ತುಂಗಭದ್ರಾ ಯುವ ವೇದಿಕೆ ಗಂಗಾವತಿ ಬಾಗಿನ ಅರ್ಪಣೆ. ಭತ್ತದ ನಾಡಿನ ಭಾಗ್ಯದೇವತೆ ತಾಯಿ ತುಂಗಭದ್ರೆ ನಮ್ಮೆಲ್ಲರ ಜೀವನಾಡಿ. ಅಂತಹ ತಾಯಿಯ ಒಡಲು ಬರಿದಾಗುವ ಆತಂಕ ಸೃಷ್ಟಿಯಾಗಿ ಎಲ್ಲರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿತ್ತು. ದೈವ ಕೃಪೆಯಿಂದ ಮತ್ತೆ ಬರಿದಾದ ತುಂಗಭದ್ರೆಯ ಒಡಲು ತುಂಬುತ್ತಿದೆ. ಇದಕ್ಕಾಗಿ ಗಂಗಾವತಿಯ ತುಂಗಭದ್ರಾ ಯುವ ವೇದಿಕೆಯ ಉತ್ಸಾಹಿ ಯುವಕರು ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರ ಗಂಗಾವತಿಯ ಶ್ರೀ ವಾಣಿಭದ್ರೇಶ್ವರ ದೇವರಿಗೆ ಮಹಾಜಲಾಭಿಷೇಕ ಹಾಗೂ ವಿಶೇಷ ಪೂಜೆ ನಂತರ ಅಲ್ಲಿಯೇ ಇರುವ ತುಂಗಭದ್ರಾ ಎಡದಂಡೆ ಕಾಲುವೆಯ ಪಾಪಯ್ಯ ಟನಲ್ ಸುರಂಗದ ಹತ್ತಿರ ಬಾಗಿನ ಅರ್ಪಣೆ ಮಾಡಲಾಗುವುದು. ನಂತರ ವಾಣಿಭದ್ರೇಶ್ವರಿ ದೇವಸ್ಥಾನದಲ್ಲಿ ಮಹಾಪ್ರಸಾದವಿರುತ್ತದೆ. ಕಾರಣ ಸರ್ವರು ಆಗಮಿಸಿ ಶುಭ ಕೋರಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.